ಒಬ್ಬ ಹೆಣ್ಮಗು ಮನ್ಸ್ಪಟ್ರೆ ಏನ್ ಬೇಕಾದ್ರೂ ಸಾಧನೆ ಮಾಡ್ತಾರೆ ಅನ್ನೋದನ್ನ ನೋಡಿದೀವಿ. ಅದ್ರ ಜೊತೆಗೆ ಪೋಷಕರ ಬೆಂಬಲ ಇದ್ರೆ, ಫ್ಯಾಮಿಲಿ ಸಪೋರ್ಟ್ ಇದ್ರೆ ಇನ್ನ ಯಾವ ರೀತಿ ಮಟ್ಟಕ್ಕೆ ಬೆಳಿತಾಳೆ ಅನ್ನೋ ಸ್ಟೋರಿನ ತಗೊಂಡ್ ಬಂದು ಇವತ್ತು ನಿಮ್ಮ ಮುಂದೆ ಇದ್ದೀನಿ. ಏನು ಅಂತ ಸ್ಟೋರಿ ಕೇಳ್ತಿದ್ದೀರಲ್ಲ, ಇವತ್ತು ನಾನಿದ್ದೀನಿ ರಾಜಾಜಿನಗರದಲ್ಲಿ. ರಾಜಾಜಿನಗರದ ನಿವಾಸಿಯಾದ ನಾರಾಯಣ್ ಮತ್ತು ಗೀತಾ ಅವರ ಪುತ್ರಿ ಚೈತ್ರ ಬಗ್ಗೆ ನಿಮ್ಗೆ ಇವತ್ತು ಮಾಹಿತಿ ಕೊಡಕ್ ಹೋಗ್ತಿದ್ದೀನಿ. ಇವಾಗ ಅವ್ರದೇ ಮನೆಯಲ್ಲಿದ್ದೀನಿ. ಅವ್ರು ಯಾರು ಅಂತ ಹೇಳಿ ಸಂಪೂರ್ಣವಾಗಿ ಮಾಹಿತಿ ಕೊಡ್ತೀನಿ. ಚೈತ್ರ, ಹಾಯ್.
ಹಾಯ್,
ಇವರ ಹೆಸರೇ ಚೈತ್ರ, ಒಬ್ಬ ಕರಾಟೆ ಚಾಂಪಿಯನ್. ಫಸ್ಟ್ ಅವ್ರ ಮನೆಗೆ ಎಂಟ್ರಿ ಕೊಡೋಣ, ಹೇಗಿದೆ ಅವ್ರ ಮನೆ ಅಂತ ನೀವೇ ನೋಡಿ. ಮನೆ ನೋಡಿದ್ರೆ ಕರಾಟೆ ಬರೀ ಮೆಡಲ್ಸ್ಗಳಿಂದಾನೆ ಮತ್ತೆ ಟ್ರೋಫೀಸ್ಗಳಿಂದಾನೆ ತುಂಬ ಹೋಗಿದೆ. ಏನು ಎತ್ತ ಅಂತ ನೀವೇ ನೋಡಿ. ನೋಡ್ತಿದ್ದೀರಲ್ಲ, ಪ್ರತಿಯೊಂದು ಟ್ರೋಫೀಸ್ಗಳು ಇಡೀ ಮನೆ ತುಂಬಾ ಬರೀ ಟ್ರೋಫೀಸ್, ಮೆಡಲ್ಸ್ ಇವುಗಳಿಂದಾನೆ ತುಂಬಿ ಹೋಗಿದೆ ಅಂತ ಹೇಳ್ಬೋದು. ಇನ್ ಕೇಸ್ ಯಾರಾದ್ರೂ ಬಂದು ನೋಡಿದ್ರೆ ಇವ್ರೇನ್ ಟ್ರೋಫಿ ಮಾಡ್ತಾರಾ, ಮಾರಾಟ ಮಾಡ್ತಾರಾ ಅನ್ನೋ ತರ ಇದೆ. ಬಟ್ ಇದು ಪೂರ್ತಿ ಈ ಪುಟ್ಟ ಬಾಲಕಿ, ನೋಡೋದಕ್ಕೆ ಪುಟ್ಟ ಬಾಲಕಿ, ಆದ್ರೆ ಹೇಳ್ತಾರಲ್ಲ ಮೂರ್ತಿ ಚಿಕ್ಕದಾದರೂ ಕೀರ್ತಿ ತುಂಬಾ ದೊಡ್ಡದಿರುತ್ತೆ ಅಂತ ಹೇಳಿ ಅಂತ ಹುಡುಗಿ ಹುಡುಗಿ ಇಂಜಿನಿಯರಿಂಗ್ ಓದ್ತಿದ್ದಾರೆ. ಇವರ ಸಾಧನೆ ಬಗ್ಗೆ ಅವ್ರನ್ನೇ ಕೇಳ್ತಾ ಹೋಗೋಣ. ನಮಸ್ತೆ ಚೈತ್ರ, ಹೇಗಿದೆ ಲೈಫ್?
ನಮಸ್ತೆ ಮ್ಯಾಮ್. ಲೈಫ್ ಚೆನ್ನಾಗಿ ನಡೀತಾ ಇದೆ ಮ್ಯಾಮ್. ಕರಾಟೆ ಕಲಿತು ಅದನ್ನ ಅಭ್ಯಾಸ ಮಾಡ್ತಾ ಎಲ್ಲ ಚೆನ್ನಾಗಿ ಮಾಡ್ಕೊಂಡು ಬರ್ತಾ ಇದ್ದೀನಿ ಮ್ಯಾಮ್.
ನಿಮ್ಮ ಈ ಒಂದು ಕರಾಟೆ ಜರ್ನಿ ಹೇಗೆ ನಡೀತಿದೆ? ಒಂದು ಕರಾಟೆ ಒಂದು ಒಂದು ಸ್ಪೆಷಲ್ ಒಂದು ಜಾಗ, ಒಂದು ಸ್ಪೆಷಲ್ ಪ್ಲೇಸ್ ಅದು ಹೆಣ್ಮಕ್ಳುಗಳನ್ನ ಕಳ್ಸೋಕೆ ಅಂತ ಹೇಳಿದ್ರೆ ಪೇರೆಂಟ್ಸ್ಗಳು ತುಂಬಾ ಭಯ ಪಡ್ತಾರೆ. ನಿಮ್ಮ ಪೇರೆಂಟ್ಸ್ ಸಪೋರ್ಟ್ ಹೇಗಿತ್ತು? ನೀವು ಒಂದು ಕರಾಟೆ ಜರ್ನಿಗೆ ಹೇಗೆ ಎಂಟ್ರಿ ಆದೆ?
ಮ್ಯಾಮ್, ನಾನು ಆ್ಯಕ್ಚುಲಿ ನಿರ್ಮಲಾ ರಾಣಿ ಸ್ಕೂಲಲ್ಲಿ ಓದಿದ್ದು ಮಲ್ಲೇಶ್ವರಮಲ್ಲಿ. ಅಲ್ಲಿ ಫಸ್ಟ್ ಸ್ಟ್ಯಾಂಡರ್ಡಲ್ಲಿ ಕರಾಟೆಗೆ ಜಾಯ್ನ್ ಆಗಿದ್ದೆ. ಮತ್ತು ಹಾಗೆ ಪ್ರಾಕ್ಟೀಸ್ ಮಾಡ್ತಾ ಮಾಡ್ತಾ ಅದೇ ಪ್ರೈವೇಟ್ ಕ್ಲಾಸಸ್ಗೆ ಜಾಯ್ನ್ ಆಗಿ ಟೂ ತೌಸಂಡ್ ಫೋರ್ಟೀನಲ್ಲಿ ಫಸ್ಟ್ ಇಂಟರ್ನ್ಯಾಷನಲ್ ಟೂರ್ನಮೆಂಟ್ ಅಟೆಂಡ್ ಮಾಡಿದೆ. ಮತ್ತು ಅವಾಗ ನಮಗೆ ಶಿಹಾನ್ ರಾಜೇಂದ್ರನ್ ಮತ್ತು ಸೆನ್ಸಿ ಜಯಕುಮಾರ್ ಅವ್ರು ಟ್ರೈನ್ ಮಾಡ್ತಾಯಿದ್ರು. ಹಾಗೆ ಅವರು ಅಲ್ಲಿ ನಂಗೆ ಕರ್ಕೊಂಡು ಹೋದಾಗ ಫಸ್ಟ್ ಗೋಲ್ಡ್ ಮೆಡಲ್ ಆಗಿತ್ತು ಇಂಟರ್ನ್ಯಾಷನಲ್ ಟೂರ್ನಮೆಂಟಲ್ಲಿ ಟೂ ತೌಸಂಡ್ ಫೋರ್ಟೀನಲ್ಲಿ. ಮತ್ತು ಅದಾಗ್ತಾ ಹಂಗೆ ಪ್ರಾಕ್ಟೀಸ್ ಮಾಡ್ತಾ ಇವಾಗ ಯೂನಿವರ್ಸಿಟಿ ಗೇಮ್ಸ್ ಆಡಿದ್ದೀನಿ, ಮತ್ತು ಕರ್ನಾಟಕ ನ್ಯಾಷನಲ್ಸಲ್ಲಿ ರೆಪ್ರೆಸೆಂಟ್ ಮಾಡಿ ಇಂಡಿಯಾನ ಇಂಟರ್ನ್ಯಾಷನಲ್ ಲೆವೆಲಲ್ಲಿ ರೆಪ್ರೆಸೆಂಟ್ ಮಾಡಿದ್ದೀನಿ. ಮತ್ತು ಇಲ್ಲಿವರೆಗೂ ನಮಗೆ ಮಾಚಯ್ಯ ಸರ್ ಮತ್ತು ಭಾರ್ಗವ್ ರೆಡ್ಡಿ ಸರ್ ಅವರು ತುಂಬ ಸಪೋರ್ಟ್ ಮಾಡಿದ್ದಾರೆ. ಅವರು ನಮ್ಮ ಕರ್ನಾಟಕ ಅಸೋಸಿಯೇಷನ್ ಅವರ ಪ್ರೆಸಿಡೆಂಟ್ ಹಾಗೂ ಜನರಲ್ ಸೆಕ್ರೆಟರಿ ಆಗಿ ಅವರು ಎಲ್ಲ ಸ್ಟೂಡೆಂಟ್ಸ್ ಅಂದರೆ ಎಲ್ಲ ಪ್ಲೇಯರ್ಸ್ಗೂ ತುಂಬ ಪ್ರೋತ್ಸಾಹ ಕೊಡ್ತಾರೆ. ನೀವು ಹೋಗಿ ಪಾರ್ಟಿಸಿಪೇಟ್ ಮಾಡಿ ನಮ್ಮ ರಾಜ್ಯನ ರಾಷ್ಟ್ರ ಮಟ್ಟದಲ್ಲಿ ಪ್ರತಿನಿಧಿಸಿ ಅದಕ್ಕೆ ಮೆಡಲ್ ಗೆದ್ದಾಗ ಎಲ್ಲರಿಗೂ ಒಂದು ಹೆಮ್ಮೆ ಆಗುತ್ತೆ ಅಂತ. ಹಾಗೆ ಇಲ್ಲಿವರೆಗೂ ಹೆಣ್ಮಕ್ಳಿಗೆ ಕರಾಟೆ ಅಂದರೆ ತುಂಬ ಡಿಫ್ರೆಂಟ್ ಅಂತ ಹೇಳ್ತಾರೆ. ಯಾಕಂದರೆ ಇವಾಗಿರೋ ಸೊಸೈಟಿ ಸಿಚುವೇಶನ್ಸಲ್ಲಿ ಎಲ್ಲ ಹೆಣ್ಮಕ್ಳು ಒಂದಲ್ಲ ಒಂದು ಮಾರ್ಷಲ್ ಆರ್ಟ್ಸ್ ಕಲ್ತಿದ್ರೆ ಅವ್ರಿಗೂ ಒಂದು ಡಿಫೆನ್ಸಿವ್ ಟೆಕ್ನಿಕ್ಸ್ ಬರುತ್ತೆ, ಹಾಗೆ ಅವ್ರ ಸೇಫ್ಟಿಗೆ ಅವ್ರು ಇರ್ತಾರೆ ಅನ್ನೋ ಒಂದು ಧೈರ್ಯ ಇರುತ್ತೆ ಮ್ಯಾಮ್.
ಈಗ ಇವಾಗ ಸಾಮಾನ್ಯವಾಗಿ ನಿಮ್ ಮನೆಗೆ ಬಂದಾಗ ಜನಗಳ ರಿಯಾಕ್ಷನ್ ಹೇಗಿರುತ್ತೆ? ಇವಾಗ ನಾರ್ಮಲಿ ಡೆಲಿವರಿ ಬಾಯ್ ಆಗಿರ್ಬೋದು, ಫ್ಲಿಪ್ಕಾರ್ಟ್ ಈ ತರ ಯಾರ್ಯಾರೋ ಬರ್ತಿರ್ತಾರೆ.
ಹೌದು,
ನಿಮ್ ಮನೆಗೆ ಬಂದ್ ಎಂಟರ್ ಆಗಿದ ತಕ್ಷಣ ಅವ್ರ ರಿಯಾಕ್ಷನ್ ಹೇಗಿರುತ್ತೆ ಟ್ರೋಫೀಸ್ ಎಲ್ಲ ನೋಡಿ?
ಅಂದರೆ ಅವರು ಬಂದಾಗೆಲ್ಲ ಅಲ್ಲಿಂದ ನಿಂತ್ಕೊಂಡು ನೋಡ್ತಾರೆ, ಓ ಏನು ಟ್ರೋಫಿ ಶಾಪ್ ಇಟ್ಟಿದ್ದೀರಾ, ಇಲ್ಲ ರಿಟೇಲ್ ಏನಾದರೂ ಮಾಡ್ತೀರಾ ಅಂತ. ಅವಾಗ ನಮ್ಮ ಅಜ್ಜಿ ಇಲ್ಲ ನಮ್ಮ ತಾತ ಇದ್ದಾಗ ಹೇಳ್ತಾರೆ, ಇಲ್ಲ ನಮ್ಮ ಮೊಮ್ಮಗಳು ಕರಾಟೆಯಲ್ಲಿ ಗೆದ್ದಿರೋದು ಇದೆಲ್ಲ ಅಂತ.
ಹ್ಮ್
ಅವಾಗ ಅವರು ಕೇಳ್ತಾರೆ, ಓ ತುಂಬಾ ಸಾಧನೆ ಮಾಡಿದ್ದಾರೆ, ತುಂಬಾ ಖುಷಿ ಆಗುತ್ತೆ ಎಲ್ಲ ನೋಡಕ್ಕೆ ಅಂತ.
ಹಾ.
ಅದ್ ಕೇಳಿದಾಗ ನಮಗೂ ತುಂಬಾ ಹೆಮ್ಮೆ ಆಗುತ್ತೆ ಮ್ಯಾಮ್.
ಈಗ ನಿಮ್ಮ ಟ್ರೋಫೀಸ್, ನಿಮ್ಮ ಮೆಡಲ್ಸ್ ಬಗ್ಗೆ ನೀವೇ ಪರಿಚಯ ಮಾಡ್ಕೊಡ್ತೀರಾ? ಎಷ್ಟ್ ಎಷ್ಟು ಗೆದ್ದಿದ್ದೀರಾ, ಯಾವ್ಯಾವ ದೇಶಕ್ಕೆ ಹೋಗಿದ್ದೀರಾ, ನ್ಯಾಷನಲ್ ಲೆವೆಲ್ಗೆಲ್ಲ ಹೋಗಿದ್ದೀರಾ, ಏನೇನ್ ಗೆದ್ದಿದ್ದೀರಾ, ನಿಮ್ಮ ಟ್ರೋಫಿ ಬಗ್ಗೆ ನೀವೇ ವಿವರ ಕೊಡಿ.
ಬನ್ನಿ. ಇದು ನಂದು first international gold medal two thousand ಫೋರ್ಟೀನಲ್ಲಿ ಪೋಲೆಂಡಲ್ಲಿ ನಡೆದಿದ್ದು. ಹಾಗೆ ಅದಾದ್ಮೇಲೆ ನಮ್ಮದು ಸ್ಟೇಟ್ ಗೇಮ್ಸ್ಗೆ ಬಂದಾಗ ದಸರಾ ಗೇಮ್ಸಲ್ಲಿ ಲಾಸ್ಟ್ ಇಯರ್ ಗೋಲ್ಡ್ ಮತ್ತು ಸಿಲ್ವರ್ ಮೆಡಲ್ ಗೆದ್ದಿದ್ದೆ.
ಓಕೆ,
ಅದಾದ್ಮೇಲೆ ನ್ಯಾಷನಲ್ ನೋಡೋದಾದರೆ ಇದು ಟೂ ತೌಸಂಡ್ ಟ್ವೆಂಟಿ ತ್ರೀಯಲ್ಲಿ ಡೆಹ್ರಾಡೂನಲ್ಲಿ ನ್ಯಾಷನಲ್ಸ್ ನಡೆದಿತ್ತು ಈ ಮೆಡಲ್.
ಓವರ್ ಆಲ್ ಎಷ್ಟು ಮೆಡಲ್ಸ್ಗಳಿದಾವೆ ನಿಮ್ಮ ಹತ್ರ?
ಇಲ್ಲಿವರೆಗೂ overall two fifty plus gold medals ಇದೆ.
ಹ್ಮ್
ಹಾಗೆ seventy plus silver and bronze ಕೂಡ ಇದೆ.
ಟ್ರೋಫೀಸ್ ಅಂತ ಬಂದ್ರೆ?
ಟ್ರೋಫೀಸ್ ಅಂತ ಬಂದರೆ ಇದು ಲಾಸ್ಟ್ ಇಯರ್ ಚಾಂಪಿಯನ್ಶಿಪ್ ಗೆದ್ದಿದ್ದು.
ಓಕೆ,
ಅಂದರೆ ಅಲ್ಲಿ ಕ್ಯಾಶ್ ಪ್ರೈಸ್ ಕೂಡ ಕೊಟ್ಟಿದ್ರು ನಮಗೆ. ಸೊ ಅದು ಫೀಮೇಲ್ ಚಾಂಪಿಯನ್ಶಿಪ್ಪಲ್ಲಿ ನಾನೇ ಗೆದ್ದಿದ್ದೆ.
ಹೌದಾ? ಹ್ಮ್
ಮತ್ತು ಹಾಗೆ ಅದು ಇದೆ, ಅದು ಹೈದ್ರಾಬಾದಲ್ಲಿ ನಡೆದಿದೆ ಇಂಟರ್ನ್ಯಾಷನಲ್ ಟೂರ್ನಮೆಂಟಲ್ಲಿ ಈ ಟ್ರೋಫಿ ಗೆದ್ದಿದೆ.
ಹ್ಮ್ ಓಕೆ, ಒಟ್ಟು ಎಷ್ಟು ವರ್ಷದಿಂದ ನಡೆಸ್ತಿರೋದು ಈ ಒಂದು ಕರಾಟೆ ಜರ್ನಿ ನೀವು?
ಇವಾಗ ಫೋರ್ಟೀನ್ ಇಯರ್ಸ್ ಕಂಪ್ಲೀಟ್ ಆಗಿದೆ ಮ್ಯಾಮ್.
ಓಕೆ.
ಫೋರ್ಟೀನ್ ಇಯರ್ಸಿಂದ ಕರಾಟೆ ಪ್ರಾಕ್ಟೀಸ್ ಮಾಡ್ತಾ ಅದನ್ನ ಬೇರೆ ಮಕ್ಕಳಿಗೂ ಹೇಳ್ಕೊಡ್ತಾ ಇನ್ನೂ ಹೆಚ್ಚು ಸಾಧನೆ ಮಾಡಬೇಕು ಅಂತ.
ಹ್ಮ್ ಯಾವ್ಯಾವ ದೇಶಕ್ಕೆ ಹೋಗಿದ್ದೀರಾ, ಯಾವ್ಯಾವ ರಾಷ್ಟ್ರಕ್ಕೆ ಹೋಗಿದ್ದೀರಾ?
ನಮ್ಮ ಭಾರತದಲ್ಲಿ ಆಲ್ಮೋಸ್ಟ್ ಎಲ್ಲ ರಾಷ್ಟ್ರಗಳಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ದೀನಿ ಮ್ಯಾಮ್.
ಹ್ಮ್
ದೇಶಗಳು ಅಂತ ಬಂದಾಗ ಯುರೋಪಲ್ಲಿ ಪೋಲೆಂಡ್, ಸರ್ಬಿಯಾ, ಬಲ್ಗೇರಿಯಾ, ಹಂಗೇರಿ ಇಷ್ಟು ಕಂಟ್ರೀಸ್.
ಹ್ಮ್
ಮತ್ತು ಇನ್ನು ಏಷ್ಯನ್ ಕಂಟ್ರೀಸಲ್ಲಿ ಇಂಡೋನೇಷ್ಯಾಲ್ಲಿ ಇಂಡಿಯನ್ ರೆಪ್ರೆಸೆಂಟ್ ಮಾಡಿದ್ದೀನಿ ಮ್ಯಾಮ್.
ಇನ್ನ ಪೇರೆಂಟ್ಸ್ ಅಂತ ಅಂದ್ರೆ ಫ್ಯಾಮಿಲಿ ಅಂತ ಬಂದ್ರೆ ಅವ್ರು ಎಷ್ಟು ಸಪೋರ್ಟಿವ್ ಆಗಿರ್ತಾರೆ ನಿಮ್ಗೆ?
ಪೇರೆಂಟ್ಸ್ ತುಂಬ ಸಪೋರ್ಟಿವ್. ಲೈ ಸ್ಪೋರ್ಟ್ಸ್, ಇವಾಗ ಸ್ಟಡೀಸ್ ಅಂತ ಬಂದಾಗ ಎಲ್ಲ ಮಕ್ಕಳು ಬರೀ ಓದಿ ಓದಿ ಅಂತಾರೆ.
ಹ್ಮ್
ಬಟ್ ನಮ್ಮ ಪೇರೆಂಟ್ಸ್ ನನ್ನ ಸ್ಪೋರ್ಟ್ಸಲ್ಲಿ ಕೂಡ ತುಂಬಾ ಇಂಟ್ರೆಸ್ಟಿಂದ ಅವ್ರು ನನಗೆ ಪ್ರೋತ್ಸಾಹಿಸಿದ್ದಾರೆ. ಹಾಗೆ ಅವರು ತುಂಬ ಪ್ರೋತ್ಸಾಹಿಸಿ ನನ್ನ ಕರಾಟೆಯಲ್ಲಿ ಇನ್ನೂ ಪ್ರಾಕ್ಟೀಸ್ ಮಾಡು, ಟೂರ್ನಮೆಂಟ್ಸ್ ಇದ್ದರೆ ಕರ್ಕೊಂಡು ಹೋಗೋದು, ಇಲ್ಲ ನಮ್ಮ ರಾಜ್ ರಾಷ್ಟ್ರದಲ್ಲಿ ಎಲ್ಲೇ ಇದ್ರೂ ನಮ್ಮ ಅಪ್ಪ ಬರ್ತಾರೆ, ಎಲ್ಲೇ ಇರಲಿ ಅದು ಬಂದು ಅವ್ರು ನನ್ನ ಪಾರ್ಟಿಸಿಪೇಟ್ ಮಾಡಿಸ್ತಾರೆ.
ಹ್ಮ್ ಹ್ಮ್
ಅವ್ರ ಪ್ರೋತ್ಸಾಹದಿಂದನೇ ನಂಗೆ ಇಲ್ಲಿ ಗೌರ್ಮೆಂಟ್ ಅವಾರ್ಡ್ಸ್ ಎಲ್ಲ ಸಿಕ್ಕಿರೋಕ್ಕೆ ಒಂದು ಸಾಧ್ಯ ಆಗಿದೆ ಮ್ಯಾಮ್.
ಓಕೆ, ಇವಾಗ ಒಂದು ಫೇಮಸ್, ಇವಾಗ ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ ಅಂತ ಹೋಗ್ತಿದೀವಿ ನಾವು. ಇವಾಗ ಒಂದೊಂದೇ ಟ್ರೋಫೀಸ್ ಅಂತ ನೋಡಕ್ ಹೋದ್ರೆ ಒಂದೊಂದೇ ಟ್ರೋಫೀಸ್ ಬಗ್ಗೆ ಹೇಳ್ಕೊಂಡ್ ಬರ್ತೀರಾ?
ಹ್ಞೂ
ಹೇಳಿ. ಇವಾಗ ಇಂಟರ್ನ್ಯಾಷನಲ್ ಟ್ರೋಫೀಸ್ ಯಾವ್ದಿದೆ? ಇವಾಗ ನಾರ್ಮಲ್ ಇವಾಗ ಅಟ್ರಾಕ್ಷನ್ ಟ್ರೋಫಿ ಇವೆಲ್ಲ, ಇದೆಲ್ಲ ಯಾವ ಟ್ರೋಫೀಸ್ ಅಂತ?
ಹೌದು, ಇದು ಇಂಟರ್ನ್ಯಾಷನಲ್ ಟ್ರೋಫಿ ಮ್ಯಾಮ್.
ಓಕೆ.
ಇದು ಹೈದ್ರಾಬಾದಲ್ಲಿ ನಡೆದಿದ್ದ ಇಂಟರ್ನ್ಯಾಷನಲ್ ಟೂರ್ನಮೆಂಟಲ್ಲಿ ಚಾಂಪಿಯನ್ಶಿಪ್ ಗೆದ್ದ ಟ್ರೋಫಿ.
ಹ್ಮ್ ಓಕೆ.
ಇದು ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಆಗಿದ್ದು.
ಹ್ಮ್
ಸೇಮ್ ಟೂ ತೌಸಂಡ್ ಟ್ವೆಂಟಿ ಒನ್ನಲ್ಲಿ ಆ ಟ್ರೋಫಿ ಕೂಡ ಓವರ್ ಆಲ್ ಚಾಂಪಿಯನ್ಶಿಪ್ಪಲ್ಲಿ ಗೆದ್ದಿದ್ದೆ.
ಫುಲ್ ಆಲ್ಮೋಸ್ಟ್ ಹಿಂದ್ಗಡೆ ಇರೋದೆಲ್ಲ ನಿಮ್ಮ ನಿಮ್ಮ ಹೈಟ್ ಅಲ್ಲಿ ಇರುವಂತ ಟ್ರೋಫೀಸ್ಗಳೇ ಅನ್ಸುತ್ತಲ್ಲ ಎಷ್ಟು?
ಹಾಂ ಹೌದು, ಈ ಟ್ರೋಫಿ ಮತ್ತು ಅದು ಉಡುಪಿಯಲ್ಲಿ ನಡೆದ ಆ ಓಪನ್ ಚಾಂಪಿಯನ್ಶಿಪ್ ಟ್ರೋಫಿನೂ ತುಂಬ ದೊಡ್ಡದಾಗಿದೆ.
ಓಕೆ, ಈ ಒಂದು ಓವರ್ ಆಲ್ ಟ್ರೋಫೀಸ್ ಎಷ್ಟಿದೆ ನಿಮ್ಮ ಮನೇಲಿ? ಆಲ್ಮೋಸ್ಟ್ ಕಿಚನ್ ಇಂದ ಹಿಡಿದು ಹಾಲು, ರೂಮ್ಸು ಎಲ್ಲಾ ಕಡೆನೂ ನಿಮ್ದು ಟ್ರೋಫೀಸ್ಗಳೇ ಇದೆ.
ಹಾಂ, ರೂಮು ಎಲ್ಲ.
ಎಷ್ಟು ಟ್ರೋಫೀಸ್ ಇದೆ?
ಟ್ರೋಫೀಸ್ ಕೂಡ ಟೂ ಹಂಡ್ರೆಡ್ ಪ್ಲಸ್ ಇದೆ ಮ್ಯಾಮ್.
ಓಕೆ, ಇಷ್ಟು ಸಾಧನೆ ಮಾಡಿರುವಂತಹ ಚೈತ್ರ ಅವರ ಪೋಷಕರ ಬೆಂಬಲ ಇದ್ದೇ ಇರತ್ತೆ. ಹಂಗಾದ್ರೆ ಅವ್ರ ಪೋಷಕರು ಬೇಕೇ ಬೇಕಲ್ಲ, ಅವ್ರನ್ನ ಇಂಟ್ರೊಡ್ಯೂಸ್ ಮಾಡೋಣ. ಇವ್ರ ಹೆಸರು ಗೀತಾ ಅಂತ ಹೇಳಿ, ಚೈತ್ರ ಅವರಮ್ಮ. ಅವ್ರ ಅಪ್ಪನ ಹೆಸರು ನಾರಾಯಣ ಅಂತ ಹೇಳಿ ಅವರಪ್ಪ. ನೋಡೋಣ ಅವ್ರ ಬಗ್ಗೆ, ಗೀತಾ ಅವ್ರ ಬಗ್ಗೆ ಅವ್ರಿಗೆ ನೋಡುವಂತ ಒಂದು ಪ್ರೌಡ್ನೆಸ್ ಹೇಗಿದೆ ಅಂತ. ಅಮ್ಮ, ನೀವು ನೋಡ್ತಿರ್ತೀರಾ ಅವ್ನು ಅಂದ್ರೆ ಹೆಣ್ಮಕ್ಳು ಹೆಂಗೆ ಸಫರ್ ಮಾಡ್ತಿದ್ದಾರೆ ಈಗಿನ ದಿನಗಳಲ್ಲಿ ಅಂತ. ಒಂದು ಕರಾಟೆ ಅನ್ನೋ ಒಂದು ಆ ದೊಡ್ಡಂತ ಮಂತ್ರ ಅಂತಾನೆ ಹೇಳ್ಬೋದು, ಅದನ್ನ ಕಳ್ಸಿದೀರಾ ನಿಮ್ಮ ಮಗಳಿಗೆ, ಅದು ಇಂಟರ್ನ್ಯಾಷನಲ್ ಲೆವೆಲ್ಗೆ ಹೋಗಿದ್ದಾರೆ, ಅದೆಷ್ಟು ಖುಷಿ ಅನ್ಸುತ್ತೆ ನಿಮ್ಗೆ?
ತುಂಬ ಖುಷಿ ಆಗುತ್ತೆ ಮ್ಯಾಮ್.
ಹ್ಮ್
ಅವಳು ಸುಮಾರು ಫೋರ್ಟೀನ್ ಇಯರ್ಸಿಂದ ಕಲೀತಾ ಇದ್ದಾಳೆ.
ಹ್ಮ್
ಸೊ ತುಂಬ ಹೆಮ್ಮೆ ಅನಿಸುತ್ತೆ. ಇಂಟರ್ನ್ಯಾಷನಲ್ ಟೂರ್ನಮೆಂಟ್ಸ್ಗೆಲ್ಲ ಹೋದುವಾಗೆಲ್ಲ ಅವಳು ಗೆದ್ದೇ ಬರ್ತಾಳೆ, ಅದೊಂದು ಹೆಮ್ಮೆದ ವಿಷಯ.
ಹ್ಮ್ ಹ್ಮ್
ಮತ್ತು ಇಂಟರ್ನ್ಯಾಷನಲ್ ಸ್ಟೇಟ್ ಲೆವೆಲ್ ಎಲ್ಲ ಕಡೆನೂ ಗೆದ್ದಿದ್ದಾಳೆ.
ಓಕೆ, ಇವಾಗ ನಾರ್ಮಲ್ ಇವಾಗ ಹೆಣ್ಮಕ್ಳು ಅಂದ ತಕ್ಷಣ ಕೆಲವೊಂದ್ಸಲಿ ಕರಾಟೆಗೆ ಏನು ಕಳಿಸ್ತೀರಾ, ಇಷ್ಟೊಂದು ನ್ಯಾಷನಲ್ ಲೆವೆಲ್ಗೆ ಏನಕ್ಕೆ ದುಡ್ಡು ಇನ್ವೆಸ್ಟ್ ಮಾಡ್ತೀರಾ ಅಂತ ಕೇಳೋರು ಇರ್ತಾರೆ. ನಿಮ್ಗೂ ಆತರ ಏನಾದ್ರು ಬಂದಿತ್ತಾ? ಯಾರು ಹೇಳೋರು ಅಂದ್ರೆ ರಿಲೇಷನ್ಸ್ ಆಗಿರ್ಲಿ, ಫ್ರೆಂಡ್ಸ್ ಆಗಿರ್ಲಿ?
ಹಾಂ, ಹೇಳ್ತಾರೆ ಮ್ಯಾಮ್, ಏನಕ್ಕೆ ಸುಮ್ಮನೆ ಅಷ್ಟೊಂದು ಇನ್ವೆಸ್ಟ್ ಮಾಡ್ತೀರಾ ಅಂತ.
ಹ್ಮ್ ಹ್ಮ್ ಹ್ಮ್
ಬಟ್ ಅವ್ರ ಫಾದರ್ ಇಂಟ್ರೆಸ್ಟ್, ಸೊ ಅವರು ಹೋಗ್ತಾರೆ ಹೋಗ್ತಾರೆ.
ಹ್ಮ್ ಜೊತೆಗೆ ಎಲ್ಲೇ ಹೋದ್ರು ಫಾದರ್ ಜೊತೆಗೆ ಹೋಗ್ತಾರೆ. ಓಕೆ, ಇಲ್ಲಿವರೆಗೂ ನಿಮ್ಮ ಒಂದು ಫ್ಯಾಮಿಲಿಯಿಂದ ಆಗ್ಲಿ ಇವ್ರ ಸಾಧನೆ ನೋಡಿ ಎಷ್ಟು ಖುಷಿ ಪಟ್ಟಿದ್ದಾರೆ ಅವರು, ಏನ್ ಮಾತಾಡಿದ್ದಾರೆ ಅವ್ರ ಬಗ್ಗೆ?
ತುಂಬ ಖುಷಿ ಪಡ್ತಾರೆ. ಈ ಒಂದು ಹೆಣ್ಣು ಹುಡುಗಿ ಆದ್ರೇನು ನೀವು ಇಷ್ಟೊಂದು ಪ್ರೋತ್ಸಾಹ ಕೊಡ್ತಾ ಇದ್ದೀರಲ್ವಾ ಅಂತ ತುಂಬ ಹೆಮ್ಮೆ ಪಡ್ತಾರೆ.
ಹ್ಮ್
ನಾವೇ ಅಲ್ಲ, ನಮ್ಮ ರಿಲೇಟಿವ್ಸ್ ಎಲ್ಲರೂ ತುಂಬ ಖುಷಿ ಪಡ್ತಾರೆ.
ಹ್ಮ್ ಹ್ಮ್ ಓಕೆ ಸರ್, ನೀವು ಜಸ್ಟ್ ಒಂದು ಏನಂತ ಹೇಳಿದ್ರೆ ಇವಾಗ ಓಕೆ, ಇದಿಷ್ಟು ಇವರಿಬ್ಬರ ಒಂದು ಪರಿಚಯ ಮಗಳ ಬಗ್ಗೆ. ಇನ್ನ ದೊಡ್ಡ ಫ್ಯಾಮಿಲಿನೇ ಇದೆ, ಅದನ್ನ ಚೈತ್ರನೇ ಇಂಟ್ರೊಡ್ಯೂಸ್ ಮಾಡ್ತಾರೆ. ಅವ್ರ ಫ್ಯಾಮಿಲಿಲಿ ಯಾರ್ಯಾರು ಇದ್ದಾರೆ, ಅವನ ಅಣ್ಣ, ತಮ್ಮ, ಅಜ್ಜಿ, ತಾತ ಇವ್ರ ಬಗ್ಗೆ ಎಲ್ಲ ಅವರೇ ಇಂಟ್ರೊಡ್ಯೂಸ್ ಮಾಡ್ತಾ ಹೋಗ್ತಿರ್ತಾರೆ.
ನಮ್ಮ ಫ್ಯಾಮ್ಲಿನ ಇಂಟ್ರೊಡ್ಯೂಸ್ ಮಾಡ್ಕೊಡ್ತೀನಿ. ಇವ್ರು ನಮ್ಮ ತಾತ ನಾಗರಾಜ್ ಅಂತ, ಇವರು ನಮ್ಮ ಅಜ್ಜಿ ಶಾಂತಮ್ಮ ಅಂತ, ಇವರು ನಮ್ಮ ಅತ್ತೆ ಗೀತಾ ಅಂತ, ಹಾಗೂ ನನ್ನ ತಮ್ಮ ಸಾಯಿ ಹೀತಲ್ ಅಂತ. ಎಲ್ಲ ಫ್ಯಾಮಿಲಿ ಮೆಂಬರ್ಸು ನಂಗೆ ತುಂಬ ಸಪೋರ್ಟ್ ಮಾಡ್ತಾರೆ. ಯಾವುದೇ ಟೂರ್ನಮೆಂಟ್ಗೆ ಹೋಗಂಗಿದ್ರು ಹೋಗಿ ಬಾ, ಗೆದ್ದು ಬರ್ತೀಯ ನೀನು ಅಂತ ಚೆನ್ನಾಗಿ ಪ್ರೋತ್ಸಾಹ ಕೊಟ್ಟು ಕಳಿಸ್ತಾರೆ. ಅವ್ರದ್ದೊಂದು ಪ್ರೋತ್ಸಾಹನೂ ನಂಗೆ ತುಂಬ ಹುಮ್ಮಸ್ ತುಂಬುತ್ತೆ ಟೂರ್ನಮೆಂಟಲ್ಲಿ ಮಾಡಬೇಕಾದ್ರೆ.
ಓಕೆ, ಇದು ಆದ ನಂತರ ಈಗ ಇಷ್ಟು ಸಾಧನೆ ಮಾಡಿದಿರಾ, ಇಷ್ಟೊಂದು ಅಚೀವ್ಮೆಂಟ್ ಮಾಡಿದಿರಾ, ನಮ್ಮ ಸರ್ಕಾರದಿಂದ ಏನ್ ಬೆನಿಫಿಟ್ ಸಿಗ್ತಾ ಇದೆ ನಿಮ್ಗೆ?
ಸರ್ಕಾರದಿಂದ ಅಂದರೆ ಟೂ ತೌಸಂಡ್ ಏಯ್ಟೀನಲ್ಲಿ ಕೆಂಪೇಗೌಡ ಪ್ರಶಸ್ತಿ ಒಂದು ನೀಡಿದರು ಮ್ಯಾಮ್. ಆಮೇಲೆ ಕಿತ್ತೂರು ರಾಣಿ ಚೆನ್ನಮ್ಮ ಅವಾರ್ಡ್ ಪ್ರಶಸ್ತಿ ಗೆದ್ದಿದ್ದೀನಿ.
ಹ್ಮ್
ಅದು ಅದು ಬಿಟ್ಟರೆ ನಮಗೆ ಬೇರೆ ಸ್ಪಾನ್ಸರ್ಶಿಪ್ ಆಗಲಿ ಇಲ್ಲ ಫೈನಾನ್ಷಿಯಲ್ ಸಪೋರ್ಟ್ ಆಗಲಿ ನಮ್ಮ ಕರ್ನಾಟಕ ಗೌರ್ಮೆಂಟಿಂದ ನಮಗೇನು ಬರೋದಿಲ್ಲ ಮ್ಯಾಮ್.
ಅಂದ್ರೆ ಇವಾಗ ಇನ್ ಕೇಸ್ ನೀವು ಬೇರೆ ನ್ಯಾಷನಲ್ಗೆ ಹೋಗ್ಬೇಕಾಗತ್ತೆ, ಬೇರೆ ಅಥವಾ ಬೇರೆ ದೇಶಕ್ಕೆ ಹೋಗ್ಬೇಕಾಗತ್ತೆ, ಆ ಟೈಮಲ್ಲಿ ಒಂದು ಫ್ಲೈಟ್ ಚಾರ್ಜಸ್ ಆಗಿರ್ಲಿ ಅಥವಾ ಟ್ರಾನ್ಸ್ಪೋರ್ಟ್ ಚಾರ್ಜಸ್ ಕೂಡ ಗೌರ್ಮೆಂಟ್ ಕಡೆಯಿಂದ ಏನು ಸಿಗೋದಿಲ್ವಾ ಏನು ಅಂತೇಳಿ?
ಅಂದರೆ ಅವರು ಫಸ್ಟು ಹೋಗಿ ಕೇಳಿದಾಗ ಹೇಳ್ತಾರೆ ಮ್ಯಾಮ್, ನಿಮ್ಮದು ಟಿಕೆಟ್ ಏನೇ ಇದ್ರೂ ನಮಗೆ ಕೊಡಿ, ನಾವು ರಿಎಂಬರ್ಸ್ ಮಾಡ್ತೀವಿ ಅಂತ.
ಹ್ಮ್
ಬಟ್ ನಾವು ಲೆಟರ್ ಬರ್ಕೊಂಡು ಹೋಗಿ ನಾವು ಹೋಗಿ ಬಂದು ಟಿಕೆಟ್ ಎಲ್ಲ ಸಬ್ಮಿಟ್ ಮಾಡಿದ್ರು ಲಾಸ್ಟಿಗೆ ಅವರು ಇಲ್ಲ, ಸ್ಪೋರ್ಟ್ಸ್ ಡಿಪಾರ್ಟ್ಮೆಂಟಲ್ಲಿ ಫಂಡ್ಸ್ ಇಲ್ಲ ಅಂತ ಹೇಳ್ತಾರೆ ಮ್ಯಾಮ್.
ಓಕೆ, ಇದು ಎಷ್ಟು ವರ್ಷದಿಂದ ನಡೀತಿದೆ ನಿಮ್ಗೆ? ಅಂದ್ರೆ ಆಲ್ಮೋಸ್ಟ್ ಇದು ಒಂದು ವರ್ಷದಿಂದ ಅಂತೂ ನಡೀತಿಲ್ಲ, ಆಲ್ಮೋಸ್ಟ್ ನೀವು ಫೋರ್ಟೀನ್ ಇಯರ್ಸ್ ಇಂದ ಈ ಜರ್ನಿಯಲ್ಲಿ ಇದ್ದೀರಾ.
ಹೌದು ಮ್ಯಾಮ್.
ಈ ಫೋರ್ಟೀನ್ ಇಯರ್ಸ್ ಇಂದಾನು ಪ್ರತಿ ಬಾರಿನೂ ಇದೇ ಆಗ್ತಿದ್ಯಾ, ಪ್ರತಿ ಗೌರ್ಮೆಂಟ್ ಇಂದಾನು ಇದೇ ಪ್ರಾಬ್ಲಮ್ ಆಗ್ತಿದ್ಯಾ ಅಂತ?
ಹೌದು ಮ್ಯಾಮ್, ಅಂದರೆ ನನಗೆ ಟೂ ತೌಸಂಡ್ ಫೋರ್ಟೀನಲ್ಲಿ ಪೋಲ್ಯಾಂಡ್ಗೆ ಹೋಗಿ ಬಂದಾಗಿಂದ ನಾನು ಟ್ರೈ ಮಾಡ್ತಾ ಇದ್ದೆ ಮ್ಯಾಮ್. ಹೆಚ್ಚು ಕಡಿಮೆ ಹತ್ತು ವರ್ಷ ಆಗ್ತಾ ಬರ್ತಾ ಇದೆ.
ಹ್ಮ್.
ಹತ್ತು ವರ್ಷದಿಂದ ಸಬ್ಮಿಟ್ ಮಾಡಿದ್ರು ಇದೇ ಪ್ರಾಬ್ಲಮಲ್ಲೇ ಇದೆ ಮ್ಯಾಮ್.
ಹತ್ತು ವರ್ಷದಿಂದ ಇದುವರೆಗೂ ಗೌರ್ಮೆಂಟ್ ಒಂದ್ಸಲಿನೂ ರೆಸ್ಪಾನ್ಸ್ ಮಾಡಿಲ್ಲ.
ಇಲ್ಲ ಮ್ಯಾಮ್.
ಓಕೆ, ನಮ್ಮ ರಾಜ್ಯನ ಕಂಪೇರ್ ಮಾಡ್ಕೊಂಡ್ರೆ ಬೇರೆ ರಾಜ್ಯದ ಪರಿಸ್ಥಿತಿ ಹೇಗಿದೆ? ಇವಾಗ ನೀವು ಬೇರೆ ರಾಜ್ಯಕ್ಕೂ ಹೋಗಿದ್ದೀರಾ, ಬೇರೆ ಸ್ಟೇಟ್ ಲೆವೆಲ್ ಆಡಿದ್ದೀರಾ, ನ್ಯಾಷನಲ್ ಲೆವೆಲ್ಗೆ ಆಡಿದ್ದೀರಾ. ಅಲ್ಲಿ ನಿಮಗ್ ಸಿಗುವಂತ ರೆಕಗ್ನೈಸೇಷನ್ಗೂ ಕರ್ನಾಟಕದಲ್ಲಿ ಸಿಗುವಂತ ರೆಕಗ್ನೈಸೇಷನ್ಗೂ ಡಿಫ್ರೆನ್ಸ್ ಏನಿರುತ್ತೆ ಅಂತ?
ಅಂದರೆ ಇವಾಗ ನಾನು S G F I attend ಮಾಡಿದ್ದೆ ma'am, school games two thousand ನೈನ್ಟೀನಲ್ಲಿ.
ಹ್ಮ್
ಅಲ್ಲಿ ನನಗೆ ಮತ್ತು ತಮಿಳ್ನಾಡು ಹುಡುಗಿಗೆ ಬ್ರಾನ್ಸ್ ಮೆಡಲ್ ಆಗಿತ್ತು.
ಹ್ಮ್
ಕರೆಕ್ಟ್ ಅದಾದಮೇಲೆ ಕೋವಿಡ್ ಸ್ಟಾರ್ಟ್ ಆಯಿತು. ಬಟ್ ಅವಾಗ ತಮಿಳ್ನಾಡಲ್ಲಿ ಗೆದ್ದಿದ್ದ ಬ್ರಾನ್ಸ್ ಮೆಡಲ್ ಹುಡುಗಿಗೆ ರೂಲಿಂಗ್ ಮತ್ತು ಅಪೋಸಿಷನ್ ಪಾರ್ಟಿ ಇಬ್ಬರು ten ten lakhs per head ಅಂತ ಕೊಟ್ಟರು.
ಹ್ಮ್
ಬಟ್ ನಮಗೆ ಒಂದೇ ಸರಿ ನನಗೆ ಟೂ ತೌಸಂಡ್ ಅಕೌಂಟಿಗೆ ಹಾಕ್ಬಿಟ್ಟು ಇದು ಕೋವಿಡಲ್ಲಿ ನಿಂಗೆ ಏನಾದರೂ ಬೇಕಾದರೆ ಇಟ್ಕೊಮ್ಮ ಅಂತ ಹೇಳಿದ್ರು ಅಷ್ಟೇ ಮ್ಯಾಮ್.
ಹ್ಮ್
ಸೊ ನಮ್ಮ ಸ್ಟೇಟಿಗೂ ಕ ಬೇರೆ ಸ್ಟೇಟಿಗೂ ಇದೆ ಮ್ಯಾಮ್ ಡಿಫ್ರೆನ್ಸ್. ನಾವು ಬೇರೆ ಸ್ಟೇಟಲ್ಲಿ ಹೋಗಿ ಆಡಬೇಕಾದ್ರೆ ಒಬ್ಬೊಬ್ಬರು ಮಾಸ್ಟರ್ಸ್ ಹೇಳ್ತಾರೆ ಮ್ಯಾಮ್, ನೀವು ನನ್ನ ಸ್ಟೇಟಲ್ಲಿ ಇದ್ದಿದ್ರೆ ನೀವು ಇಷ್ಟೊತ್ತಿಗೆ ಎಲ್ಲೋ ಇರ್ತಾ ಇದ್ರಿ, ಅಂದರೆ ನೀವು ಇನ್ನೂ ತುಂಬ ಫಾರ್ವರ್ಡ್ ಆಗಿರ್ಬೋದಿತ್ತು ಅಂತ ಹೇಳ್ತಾರೆ ಮ್ಯಾಮ್.
ಹ್ಮ್ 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 ಇವಾಗ ಇವಾಗ ಕರಾಟೆ ಡ್ರೆಸ್ ಅಂತ ಹೇಳಿದ್ರೆ ಆ ಕಾಸ್ಟ್ಯೂಮ್ಗೆನೆ ಏನಿಲ್ಲ ಅಂದ್ರೂ ಮೂವತ್ ಸಾವಿರ ನಲ್ವತ್ ಸಾವಿರ ಈ ತರ ಖರ್ಚಾಗುತ್ತೆ. ಇದ್ರಿಂದ ಇದು ಆದ್ರೂ ಬೆನಿಫಿಟ್ ಸಿಗುತ್ತಾ ಗೌರ್ಮೆಂಟ್ ಕಡೆಯಿಂದ ನಿಮ್ಗೆ? ಯಾಕಂದ್ರೆ ಇಂಟರ್ನ್ಯಾಷನಲ್ ಲೆವೆಲ್, ಯಾಕಂದ್ರೆ ನೀವು ರೆಪ್ರೆಸೆಂಟ್ ಮಾಡ್ತಿರೋದು ನಮ್ಮ ಇಂಡಿಯಾ ಆಗಿರೋದ್ರಿಂದ, ನಮ್ಮ ಕರ್ನಾಟಕ ಆಗಿರೋದ್ರಿಂದ ಏನಾದ್ರೂ ಸಿಗುತ್ತಾ ನಿಮ್ಗೆ?
ಇಲ್ಲ ಮ್ಯಾಮ್, ಅಂದರೆ ಇವಾಗ ನೀವು ಹೇಳ್ದಂಗೆನೆ ನಮ್ದು ಒಂದೊಂದು ಡ್ರೆಸ್ ನಾವು ತೊಗೊಬೇಕಾದ್ರೂ ಇಲ್ಲ ಬೆಲ್ಟ್ ತೊಗೋಬೇಕಾದ್ರೂ ನಾವು ಫಾರಿನಿಂದ ತರಿಸ್ಬೇಕಾಗುತ್ತೆ.
ಹ್ಮ್
ಅದು ಎಲ್ಲ ಟ್ವೆಂಟಿ ಫೈವ್ ಥರ್ಟಿ ಕೆ ಎಲ್ಲ ಹತ್ತತ್ರ ಆಗುತ್ತೆ ಮ್ಯಾಮ್.
ಹ್ಮ್
ಸೊ ಅದನ್ನು ಏನು ನಮಗೆ ಸ್ಪಾನ್ಸರ್ಶಿಪ್ ಏನು ಕೊಡೋಲ್ಲ ಮ್ಯಾಮ್. ಅಂದರೆ ಬೇರೆ ಗೇಮ್ಸ್ ಇವಾಗ ಕ್ರಿಕೆಟ್ ಇದ್ದರೆ ಅವ್ರಿಗೆ ಫುಲ್ ಫುಲ್ ಕಿಟ್ ಕೊಡ್ತಾರೆ, ಆದರೆ ಕರಾಟೆ ಅಂತ ಹೋದಾಗ ಏನು ಸಪೋರ್ಟ್ ಮಾಡಲ್ಲ ಮ್ಯಾಮ್ ಅಷ್ಟಾಗಿ ನಮಗೆ.
ಹ್ಮ್ ಇದುವರೆಗೂ ಯಾರಿಗೂ ಸಪೋರ್ಟ್ ಮಾಡೇ ಇಲ್ವಾ? ಅಂದ್ರೆ ಕರಾಟೆ ಒಂದು ಹೊರತುಪಡಿಸಿ, ಅಂದ್ರೆ ಕ್ರಿಕೆಟು ಅದಕ್ಕೆ ಗೊತ್ತೇ ಇದೆ, ಅದೊಂಥರ ಆ ನ್ಯಾಷನಲ್ ಲೆವೆಲ್ ನ್ಯಾಷನಲ್ ಲೆವೆಲ್ ಮುಟ್ಟೋ ತರ ಆಗಿದೆ. ಯಾಕಂದ್ರೆ ಪ್ರತಿಯೊಂದು ಚಿಕ್ಕ ಚಿಕ್ಕ ವಿಚಾರ ಟ್ರಾನ್ಸ್ಪೋರ್ಟ್ ಇಂದ ಕೂಡ ಗೌರ್ಮೆಂಟೇ ನೋಡ್ಕೊಳ್ಳುತ್ತೆ. ಅದೊಂಥರ ಸೆಲೆಬ್ರಿಟಿ ಸ್ಟಾರ್ ಲೆವೆಲ್ ರೇಂಜಿಗೆ. ಕರಾಟೆಗೆ ಬಂದ್ರೆ ಆತರ ಸಿಗೋದಿಲ್ವಾ ಹಾಗಾದ್ರೆ?
ಇಲ್ಲ ಮ್ಯಾಮ್, ಇವಾಗ ಬರೀ ಕರಾಟೆ ಅಂತ ಅಲ್ಲ ಮ್ಯಾಮ್, ಎಷ್ಟೋ ಗೇಮ್ಸ್ ಇದೆ. ಇವಾಗ ನಮ್ಮ ಕಾಲೇಜ್ ಫ್ರೆಂಡ್ಸ್ ಎಷ್ಟೋ ಗೇಮ್ಸ್ ಆಡ್ತಾರೆ, ಅವ್ರಿಗೆ ಯಾರಿಗೂ ಯಾವುದು ಬೆನಿಫಿಟ್ ಸಿಗೋದಿಲ್ಲ ಮ್ಯಾಮ್.
ಹ್ಮ್ ಹ್ಮ್
ಅಂದರೆ ಇವಾಗ ಮೇನ್ ಗೇಮ್ ಇವಾಗ ಕ್ರಿಕೆಟ್ ಅಂತ ಹೇಳಿದ್ರಲ್ಲ, ಕ್ರಿಕೆಟು ಹಾಕಿ ಬಿಟ್ಟರೆ ಬೇರೆ ಗೇಮ್ಸಿಗೆ ಅಷ್ಟೊಂದು ಸಪೋರ್ಟ್ ಇಲ್ಲ.
ಹ್ಮ್ ಹ್ಮ್
ನಾವು ಒಂದು ಸ್ಪೋರ್ಟ್ಸ್ ಆಡ್ತಾ ಇದೀವಿ ಅಂದಮೇಲೆ ನಮಗೂ ಆ ರೆಕಗ್ನಿಷನ್ ಸಿಕ್ಕಿದ್ರೆ ನಮ್ಗಿನ್ನೂ ಹೆಚ್ಚು ನಾವು ಸಾಧನೆ ಮಾಡ್ಬೇಕಂತ ನಮಗೂ ಪ್ರೋತ್ಸಾಹ ಬರುತ್ತೆ ಮ್ಯಾಮ್.
ಸಾಧನೆ ಮಾಡ್ಬೇಕು. ಹ್ಮ್
ಸೊ ನಮಗೂ ಅದೇ ಈಕ್ವಲ್ ಸಪೋರ್ಟ್ ಸಿಕ್ಕಿದ್ರೆ ನಾವು ಇನ್ನೂ ಅಚೀವ್ ಮಾಡ್ಬೋದು ನಮ್ಮ ದೇಶಕ್ಕೆ ಅಂತ ಆಸೆ ಮ್ಯಾಮ್.
ಈಗ ಪ್ರೆಸೆಂಟ್ ಆಗಿ ಇಂಜಿನಿಯರ್ ಜೊತೆಗೆ ಬೇರೆ ಇನ್ನೇನ್ ಇನ್ನೇನೆಲ್ಲ ಆಕ್ಟಿವಿಟೀಸ್ ಮಾಡ್ತಿದ್ದೀರಾ ನೀವು? ಅಂದ್ರೆ ಇವಾಗ ಆಲ್ರೆಡಿ ಇಂಜಿನಿಯರಿಂಗ್ ಓದ್ತಾ ಇದ್ದೀರಾ, ಇನ್ನೊಂದು ವರ್ಷ ಹೋದ್ರೆ ಇಂಜಿನಿಯರಿಂಗ್ ಕಂಪ್ಲೀಟ್ ಆಗುತ್ತೆ. ಮುಂದಿನ ಜರ್ನಿ ಅಥವಾ ಪ್ರೆಸೆಂಟ್ ಇಂಜಿನಿಯರ್ ಜೊತೆಗೆ ಇನ್ನ ಇರುವಂತಹ ಜರ್ನಿ ಏನಿದೆ ನಿಮ್ದು?
ಅಂದರೆ ನಾನೀಗ ನಮ್ಮ ಕರಾಟೆ ಅಸೋಸಿಯೇಷನ್ ಸ್ಟೇಟ್ ಅಂದರೆ ಅಖಿಲ ಕರ್ನಾಟಕ ಸ್ಪೋರ್ಟ್ಸ್ ಕರಾಟೆ ಅಸೋಸಿಯೇಷನಲ್ಲಿ ವುಮೆನ್ಸ್ ಕಮಿಷನ್ ಕಮಿಟಿಯಲ್ಲಿ ನಾನು ಮೆಂಬರ್ ಆಗಿ ಅಪಾಯಿಂಟ್ ಆಗಿದ್ದೀನಿ. ಅದಕ್ಕೆ ಸೆಲೆಕ್ಟ್ ಮಾಡಿದ್ದಾರೆ. ಹಾಗಾಗಿ ಆ ಆ ಸೆಲೆಕ್ಟ್ ಮಾಡಿರೋ ನನ್ನ ಪೋಸ್ಟಿಗೆ ನಾನು ಏನೇನೆಲ್ಲ ಮಾಡಬೇಕೋ ಅದೆಲ್ಲ ನಾನು ಮಾಡ್ತೀನಿ ಅಂತ ಹೇಳೋಕ್ಕೆ ನನಗೆ ತುಂಬ ಹೆಮ್ಮೆ ಆಗಿದೆ.
ಹ್ಮ್
ಮತ್ತು ಆ ಅಪಾಯಿಂಟ್ ಮಾಡಿದ್ದಕ್ಕೆ ನನಗೆ ಭಾರ್ಗವ್ ರೆಡ್ಡಿ ಸರ್ ಹಾಗೂ ಮಾಚಯ್ಯ ಸರ್ ಅವ್ರಿಗೆ ನನ್ನ ಹೃತ್ಪೂರ್ವಕ ಧನ್ವ ಧನ್ಯವಾದಗಳನ್ನು ಹೇಳಲು ಬಯಸುತ್ತೇನೆ.
ಇವಾಗ ಹೌದು, ಅಂದ್ರೆ ಆ, ಇದು ಯಾವ ನಿಮ್ಮ ಒಂದು ಅಥಾರಿಟಿ ಏನಿರತ್ತೆ, ಯಾವ ರೀತಿ ಅಂದ್ರೆ ಕರಾಟೆಗೆ ಏನೇನ್ ಬೇಕು ಅಂದ್ರೆ ಸ್ಟೂಡೆಂಟ್ ಆಗಿ ಸ್ಟೂಡೆಂಟ್ಸ್ ಗಳಿಗೆ ನೀವು ಟ್ರೈನ್ ಮಾಡೋದಿರತ್ತಾ ಅಥವಾ ಸ್ಟೂಡೆಂಟ್ಸ್ ಗಳಿಗೆ ಏನೇನ್ ನೀಡ್ಸ್ ಇರತ್ತೆ ಅದನ್ನ ಫುಲ್ಫಿಲ್ ಮಾಡೋದಕ್ಕೆ ಒಂದು ವಾಯ್ಸ್ ರೇಸ್ ಮಾಡೋ ತರ ಇರತ್ತೆ, ಏನು ನಿಮ್ಮ ಇನ್ನ ನಿಮ್ಮ ಇನ್ ಇದ್ರಲ್ಲಿ ಕೆಲಸ ಏನು ಅಂತ ಹೇಳಿ?
ಅದೇ ಮ್ಯಾಮ್, ನೀವು ಹೇಳ್ದಂಗೆ ನಾವು ಇವಾಗ ಎಷ್ಟೊಂದು ಕರಾಟೆ ಕ್ಲಾಸಸ್ ಇರುತ್ತೆ.
ಹ್ಮ್.
ಸೊ ಅಲ್ಲಿ ಆ, ಹೆಣ್ಮಕ್ಳಿಗೆ ಬರ್ತಾ ಇರೋ ಅಂದ್ರೆ ಬರ್ಬೇಕಾಗಿರೋ ಟೆಕ್ನಿಕ್ಸ್ ಬರ್ತಾ ಇದೆಯಾ ಇಲ್ಲ ಅವರು ಒಂದೊಂದು ಕ್ಲಾಸಲ್ಲಿ ಸುಮ್ಮನೆ ಫೀಸ್ ಪೇ ಮಾಡ್ತಾ ಇರ್ತಾರೆ, ಬಟ್ ಅವ್ರು ಟೆಕ್ನಿಕ್ಸ್ ಹೇಳ್ಕೊಡ್ತಾ ಇರಲ್ಲ.
ಹ್ಮ್.
ಆ ಥರ ನಾವು ಆ ಥರ ಸಿಚುವೇಶನ್ ಇದ್ದಾಗ ನಾವು ಹೋಗಿ ಅಲ್ಲಿ ಕಮಿಷನರ್ ಮೆಂಬರ್ ಜೊತೆ ಮಾತಾಡಿ ಅದು ವಾಯ್ಸ್ ರೇಸ್ ಮಾಡೋ ಡ್ಯೂಟಿ ನಮ್ದಿರುತ್ತೆ ಮ್ಯಾಮ್.
Thank you. ಇದಿಷ್ಟು ಚೈತ್ರ ಅವರ ಮಾತು. ನಮ್ಮ ಕರ್ನಾಟಕದಲ್ಲಿ ಸಿಗುವಂತಹ ಸ್ಪೋರ್ಟ್ಸ್ ಇಷ್ಟು ಗೆದ್ದಿದ್ದಾರೆ, ಮನೆ ತುಂಬಾ ಟ್ರೋಫಿಗಳಿದೆ, ಬಟ್ ಸರ್ಕಾರದಿಂದ ಒಂದೇ ಒಂದು ರೂಪಾಯಿ ಕೂಡ ಅವ್ರಿಗೆ ಆ, ಲಾಭ ಅನ್ನೋದಲ್ಲ, ಒಂದೇ ಒಂದು ಹಿಬ್ಬು ಕೂಡ ಕೊಡ್ತಾ ಇಲ್ಲ. ಇದು ಎಷ್ಟು ಮಟ್ಟಿಗೆ ಸರಿ? ಸರ್ಕಾರ ಮಾಡ್ತಿರೋದು ಸರಿನಾ ಅಥವಾ ಸ್ಪೋರ್ಟ್ಸ್ ಅಲ್ಲೇ ಫಂಡ್ ಇಲ್ಲ, ಹತ್ತು ವರ್ಷದಿಂದ ಸ್ಪೋರ್ಟ್ಸ್ ಅಲ್ಲಿ ಫಂಡ್ ಇಲ್ಲ ಅಂದ್ರೆ ಇನ್ನ ಯಾವ ಮಟ್ಟಕ್ಕೆ ಹೋಗ್ತಿದೆ ನಮ್ಮ ಸರ್ಕಾರ? ಆದಷ್ಟು ಇಂಥ ಒಂದು ಆ, ಪ್ರತಿಭೆಗಳಿಗೆ ಬೆಂಬಲ ಕೊಟ್ರೆ ಆದಷ್ಟು ಇನ್ನ ಬೇಗ ನಮ್ಮ ದೇಶ ಮುಂದೆ ಬರುತ್ತೆ ಅನ್ನೋದ್ರಲ್ಲಿ ಯಾವುದೇ ಡೌಟ್ ಇಲ್ಲ. ಇನ್ನಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Karnataka TV, ಇದು ಕನ್ನಡಿಗರ ಧ್ವನಿ.